ಅಲ್ಲಿ ಮೊನ್ನೆ ನಿನಗ ಬಂಗಾರದ ಕೆಲಸ ಹಚ್ಕೊಟ್ಟಿನಿ, ಆರಾಮ ಮಾಡು ಬಿಟ್ಟು ಬಿಟ್ಟು ಬಂದಿಯಲ್ಲ, ನಾಚಿಕೆ ಆಗೋದಿಲ್ಲ ನಿನಗ?
ವಾ, ಬಂಗಾರ ಅಂತ ಕೆಲಸ ಅದ ಲೇ ಹುಚ್ಚಾಡ್ಸಿಕೆ.
ಮತ್ತೆ
ಅಲ್ಲಿ ಹೇತ್ ಬಂದ್ರ ರೊಕ್ಕ ಇಸ್ಕೊಳ್ಳೋದು ಬಂಗಾರ ಅಂತ ಕೆಲಸ ಅದ.
ಲೇ
ಅಲ್ಲಿ ವಾಸನೆ ತಡ್ಕೊಳಕ್ ಆಗತ್ತಿಲ್ಲ ನನಗ.
ಮ್ಯಾನೇಜರ್ ಕೆಲಸ ಅದ, ಆರಾಮ್ ನೆಳಾಕೊಂಡ್ ರೊಕ್ಕ ಇಸ್ಕೊಳ್ಳೋದೆ.
ಮ್ಯಾನೇಜರ್ ಕೆಲಸ
ಆ ಕೆಲ್ಸಕ್ಕೆ ಎಷ್ಟೋ ಮಂದಿ ಅಪ್ಲಿಕೇಶನ್ ಹಾಕತ್ತಾರ. ನಾ ಇನ್ಫ್ಲೂಯೆನ್ಸ್ ಮಾಡ್ಕೊಂಡು ಅಲ್ಲಿ ಅವ್ರ ಇವ್ರ ಕೈ ಕಾಲ್ಗೂ ಬಿದ್ಕೊಂಡು ನಿನಗ್ ಜಾಬ್ ಕೊಡ್ಸೀನಿ, ಅದನ್ನ ಬಿಟ್ಟು ಬಂದಿ ಅಲ್ಲಿ ಹೋಗಿ ನೀನ.
ಅಲ್ಲಲ್ಲೇ ಅಲ್ಲಿ ಕುಂದ್ರಾಕನ ಆಗತ್ತಿಲ್ಲ. ಮತ್ ಅದ್ರಾಗನ ಹಿಂಗ ತಕೊಂಡ್ ಕರ್ ಹಿಂಗ ಬಂದ್ ಹಿಂಗ ಕೊಡತ್ತಾರ್ಲೆ. ದೋಸ್ತ, ನಾ ಎಂತ ಕರ್ಮ ಮಾಡೇನ್ಲೆ.
ಹಂಗ ನಿಂಗ್ ಬ್ಯಾರೆ ಹುಡುಕ್ತೇನೆ, ಹಿಂಗ ನೀರ್ ಹಾಕ್ಬೇಕು ಬರೀ ಅಂತದ್ ಹುಡುಕ್ತೇನೆ ನಿನಗ.
ನೀರ್ ಹಾಕ್ಬೇಕ ಅಂತದಿದ್ರೆ ಹೇಳಿಪ್ಪ, ಮಾಡ್ತೇನೆ.
ಹೆಂಗಂದ್ರ ಹುಚ್ಚೋದ್ ಹೋಗಿರ್ತಾರ, ಅಲ್ಲೇ ನೀರ್ ಹಿಡಿದ್ ಬಿಟ್ರ ಸಾಕ್ ನೋಡು.
ಏ ಹುಚ್ಚರ್ಸಿಕೆ, ನಿನ್ ಸವಾಸನ ಬೇಡ ಹಗ್ಲೆ. ನೀ ಕೆಲ್ಸದ ಬರೀ ಇಂಥವ್ ಹೇಳ್ತಲ್ಲ, ಹೇಲ್ ಬಳಿದ ಉಚ್ಚಿ ಬಳಿದ
ಲೇ ನೆಳ್ಳಂಗ್ ಕೆಲಸ ಲೇ, ಬಿಸಿಲಾಗ ಹೊಕ್ಕಿನ ಏನ ಹೊತ್ಕೊಂಡ್ ಹೋಗೋದಿಲ್ಲ, ಏನೋ ಮುರಿಯಂಗಿಲ್ಲ ಹರಿಯಂಗಿಲ್ಲ, ಆರಾಮ್ ಕೆಲಸ, ಪಗಾರ ಚಲೋ ಬರ್ತೈತ್ಲೇ. ಅದಕ್ಕೆ ಅಪ್ಲಿಕೇಶನ್ ಹಾಕತ್ತಾರ. ನಾನ್ ಹೋಗಿ ಅಂತೇಳಿ ಬಿಡಿಸಿ ಹಚ್ಚಿ ಕೊಡಾಕತ್ತಾರ ನಿನಗ. ಏನ್ ಲೇಪ ನೀ ಇದು ಮಾಡಂಗಿಲ್ಲ ಬಿಡಿ ನೀ. ನಾ ನೋಡಿ ದೋಸ್ತ, ಕೆಲಸ ಮಾಡಿದ್ರ ಮದ್ವಿಗೆ ಹಾಕಿ ನೀನ್, ಇಲ್ಲಾಂದ್ರ ಅಡ್ಡಾಡ್ದ ನೋಡಿ ಸುಮ್ನೆ.
ಅಲ್ಲಿ ಹುಚ್ಚು. ಹಾ ಏ ಬ್ಯಾ ಬಿಡ್ಲಿಪ್ಪ.
ಮದ್ವೆ ಆಗೋದಿಲ್ಲ ತಮ್ಮ ನೀ, ಮದ್ವೆ ಆಗೋದಿಲ್ಲ ನೀ. ಕೆಲಸ ದುಡಿದ್ರ ಪಗಾರ ಕೊಡಂಗಿಲ್ಲ ಇದು ಕಾಲದಾಗ. ನೆಳ್ಳ ಕುಂತ ಬರ್ರ ರೊಕ್ಕ ಇಸ್ಕೋ ಕೆಲಸ ಹಚ್ಕೊಳತ್ತೀನಿ ನಿನಗ ನಾನು.
ಎಂತ ಕೆಲಸ ಕೊಡ್ಸಿಲ್ಲ ದೋಸ್ತ, ಅದು ಮ್ಯಾನೇಜರ್ ಕೆಲಸ ಅಲ್ಲಿ ಅದ. ಒಂದ್ ನೋಡ್ರ ಬರುದ ಬರೇ ಐದಾದ್ರು ಎರಡೆರಡ್ರು ಇವ ಬರತ್ತಾವಲೆ.
ಮತ್ತ
ಹಿಂಗಾಗಿ ಕಾರ ಮನಿ ಕಡೆ ತಗೊಂಡ್ ಹೋದ್ರ ಏನ್ ಅನ್ನಕತ್ತಾರ, ಯಾ ದೇವ್ರ ಗುಡಿ ಕಡೆ ಕುಂತಿದಪ್ಪ ಭಿಕ್ಷೆ ಬಿಡಕ್ ಹಿಂಗ ಅನ್ನಕತ್ತಾರ್ಲಿ.
ಏಪ್ಪ ಅಣ್ಣಾರ್ ನಾಕ್ ಅಂತಾರ, ಜೀವನದಾಗ ನೀನ್ ಚಿಲ್ಲರ್ ಗತೆ ಸೌಂಡ್ ಮಾಡ್ಬೇಕಂದ್ರ ಜೀವನದಾಗ ಚಿಲ್ಲರ ಹಾರಿಸ್ಬೇಕ್ ಮೊದಲ.
ಹಾ ಚಿಲ್ರ ಹಾರಿಸ್ಬೇಕ, ಚಿಲ್ರ ಹಾರಿಸಿ ಹಾರಿಸಿ ಅದ ಮಾತ್ ಬರಾಕತ್ತೈತಿ ನನಗ.
ಲೇ ಬಂದ್ ನೋಡ, ಈಗ ಒಂದು ಪೈಖಾನೆ ತಗೋ, ಮತ್ ಎರಡು ಪೈಖಾನೆ. ಸೂರ್ಯವಂಶ ಪಿಕ್ಚರ್ ನೋಡಿ ನೀನ್, ಒಂದ್ ಬಸ್ಸಿಂದ ಎರಡು ಬಸ್, ಎರಡು ಬಸ್ಸಿಂದ ಮೂರ್ ಬಸ್, ಹಂಗ ನಿಂದು ಒಂದ್ ಪೈಖಾನಿಂದ ಎರಡು ಪೈಖಾನೆ, ಇಡೀ ಆಲ್ ಓವರ್ ಇಂಡಿಯಾದಾಗ ನಿನ್ ಪೈಖಾನೆ ಬ್ರಾಂಚ್ ಆಗ್ಬಿಡ್ಬೇಕು.
ಹಾ
ಮಲ್ಲು ಪೈಖಾನೆ ಬ್ರಾಂಚ್ ಇಲ್ಲೇ ಬಂದ್ ಇಲ್ಲೇ ಮಾಡ್ರಿ ಅಂತೇಳಿ. ಪೈಖಾನೆ ಹೆಂಗ ಇರ್ಬೇಕಂತಮ್ಮ, ಹೇಳಕ್ ಬಂದಿಲ್ಲ ಅಂದ್ರೆ ಬಂದ್ ಹೇತ ಹೋಗಿರ್ಬೇಕು ರೊಕ್ಕ ಕೊಟ್ಟು.
ಓ ತೋ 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 ದೊಡ್ಡ ಖರಾಬ್ ಹಡ್ಸಿಕೊಂಡದಿಲ್ಲ ನೀನ.
ದೊಡ್ಡ ಬಿಸ್ನೆಸ್ ಒಳ್ಳೇದ ಸುಮ್ಮನೆ. ಏನ
ನನಗೆ ಹೇಳ್ಬಿಟ್ಟು ಏನ ಮಾಡ್ಬಿಡಲ್ಲ ನೀನ.
ಯಾರ ನಾ ಅಂತೆಲ್ಲ ಮಾಡಕ್ ಹೋಗಲ್ಲ. ಯಾಕ?
ಅದ್ರಾಗ ಏನು ಸಿಗುದಿಲ್ಲ ಅಂತೆ, ಅದಕ್ಕ ನೀ ಮಾಡ್ಕೊಲ್ಲ ಅನ್ನಕತ್ತಿ.
ಹಾ, ನಮೂ ಕೆಲಸ ಬೇರೆ ಅದಾವು ನಮ್ಮ.
ಏನದಪ್ಪ
ಮತ್ತೆ ಇದಾತ್ ನೋಡಿ ಸುಂಬಾಲೆ.
ಅಲ್ಲೇ
ಏನೋ ಸೌಂಡ್ ಕೇಳ್ಸಾದಿಲ್ಲ,
ಏ ಹೌದು, ಎದುರು ಸೌಂಡ್ ಅದು
ಏನೋ ಸೌಂಡ್ ಕೇಳ್ಸ
ಕ್ಲಿಯರ ಬರೋಲ್ತೆ, ಗಿಜಿ ಬಿಜಿ ಬರತೈತಿ. ಇನ್ನು ಮುಡಿತೀನಿ. ಫುಲ್ HD ವಿಡಿಯೋ ಕ್ಲಿಯರಿಟಿ ಬಂತ.
ನೋಡಿ. ನೋಡಕ ರೇಟ್ ಅದ ನಾವ ಫುಲ್ HD ಅಂತ ಅಲ್ಲ, ಗೀಜ್ ಗೀಜ್ ಬರ್ಬಾರ್ದಂತ ಫುಲ್ HD ಅಂತ.
ಅದನ್ನತ್ತೇನ್ಲೇ ಸರ್ಟಿಫಿಕೇಟ್ ಓದಿಲ್ಲ ಅವ, ಅದ ಓದ್ರಾಕತ್ತಾನ.
ಏ ತಮ್ಮ, ಏ ತಮ್ಮ, ಏನ್ ಮಾಡತ್ತಿ?
ಹೋಗುನು ಅಮ್ಮಾಯಿ
ಪಿಕ್ಚರ್ ನೋಡತ್ತಿದ್ದಾನ.
ಪಿಕ್ಚರ್ ಎಲ್ಲ ಕೇಳ್ಸ್ಕೊಂಡಿಲ್ಲ ಅಲ್ಲ?
ಗೀಜ್ ಗೀಜ್ ಪಿಕ್ಚರ್
ಆ ತಮ್ಮ, ಯಾರ್ದ ಫೋನ್ ಯಾರ್ದದ?
ನಮ್ಮ ಅಣ್ಣಂದ.
ನಿಮ್ಮ ಅಣ್ಣ ತಗೊಂಬಂದ ಇಲ್ಲಿ ಎಂತ ನೋಡ್ತೀನ? ಆ ಮನ್ಯಾಗ ಆನ್ಲೈನ್ ಕ್ಲಾಸ್ ಹೋಗ್ಲಿ ಅಂತೇಳಿ, ಹೋದು ಕಲೀಲಿ ಅಂತೇಳಿ ಫೋನ್ ಕೊಡ್ಸಿದ್ ಇಂತ ನೋಡ್ತೀನಿ ನಾ. ಏ ಮಲ್ಯ,
ಇಲ್ಲಣ್ಣ,
ಓ ಫುಲ್ ಐತಿ ನೋಡ್ತೀನ.
ಕ್ಲಿಯರ್ ಐತಿ ನೋಡದ? ಸುಮ್ಮನೆ ಏ ತಮ್ಮ, ಮನಿಗೆ ಹೋಗ, ನಿಮ್ ಮನಿಗೆ ಹೋಗ.
ನಾನು ಫೋನ್ ಬೇಕು. ನಮ್ಮ ಅವ್ವ ಬೈತಾಳ,
ಏ
ಆ ಆತ ನಾವ ಹೋಗಿರ್ರಿ, ನಾವ್ ಬರ್ತೇವೆ, ಫೋನ್ ತಗೊಂಬರ್ತೇವೆ.
ನಮ್ಮ ಅವ್ವ ಬೈತಾಳ. ಫೋನ್ ಕೊಡ್ಬೇಕ. ಬರ್ತೀರಿ? ಬರ್ರ, ನನ್ ಫೋನ್ ಕೊಡ.
ಏ
ಏ ಕೊಡ ಕೊಡ
ಒಂದಿಟ್ಟ ನಡ್ಲಿ, ನಾವು ನೋಡಿ ಬರ್ತೇವೆ.
ಕೆಟ್ಟಪ್ಪ ಹುಡುಗರು ಈಗಿನ ಕಾಲದ.
ಬಾಳ ಕೆಟ್ಟಾರ್ಲಿ.
ನಮ್ಮ ಕಾಲದಾಗ ಚಡ್ಡಿಗೆ ಬುಡ್ ಇದ್ದಿದ್ದಿಲ್ಲ, ಬುಡ್ಡಿ ಬುಡ್ ಇದ್ದಿದ್ದಿಲ್ಲ, ಹುಡ್ದಾರ ಸಿಸ್ಕೊಂಡ್ ಹೋಗ್ತಿದ್ವಿ.
ಬುದ್ಧಿ.
ಅಂತ ಟೈಮ್ದಾಗ ಹುಡುಗರು HD ಹುಡುಕಾತಾರ ಅಂದ್ರೆ ನಾವ್ ನಾವ ಇಂಥ ದೇವನ.
ಕಾಲ್ಮಾನ ಬಾಳ ಕೆಟ್ಟೈತ್ಲಿ.
ಆದ್ರೂ ಜೀವನಾನ ಬಾಳ ಬ್ಯಾಸರ ಆತ್ ನನಗ. ಹಿಂಗ ಆಗ್ಬಾರ್ದಾಗಿತ್ತು. ಬಾ ಕುಂದ್ರ ಬಾ
ದೋಸ್ತ, ನೀ ಎಲ್ಲಾ ಬಿಡು ಬಿಡ್ರಿ ಕೆಲ್ಸ, ನಾಳೆ ನಮ್ಮ ಮನೆ ಕಡೆ ಬಾ.
ಓ, ಎದಕ್ಲೆ?
ಎದಕ್ಕಂದ್ರೆ
ಬಿಟ್ಟಿ ಕೂಡ ತಿನ್ನಾಕ
ಏ ನಮ್ಮ ಮನ್ಯಾಗ ಕುಳಿರನ್ಲೇ.
ಭೂಸಡಿಕೆ. ನಿನ್ ಏನ್ ಮಾಡಿದಿಲ್ಲ ನೀ?
ನಿನ್ನೆ ಬಿಗ್ ಬಾಸ್ ನೋಡಿದೆ, ಬಿಗ್ ಬಾಸ್ ಒಳಗ ಒಂದಿಟ್ಟು ಆವು ಇವು ನೋಡಿದೆ, ನೋಡಿ ಸುಮ್ಮ ಹುಚ್ಚ ಇದೆ ಮಕ್ಕೊಂಡೆ. ಯಾಕ
ಅಲ್ಲಿ ಮನುಷ್ಯ ಅದಿ, ದನ ಅದಿಲಿ,
ಮನುಷ್ಯ ಅದೇನಿ.
ಮನುಷ್ಯನ ಅದಿಯಲ್ಲ. ಮತ್ ಮನಿ ಮುಂದ್ ಬಂದ್ ಹಾಪರಿ ಎದಕ್ ಲಬ ಲಬ ಹೊಯ್ಕೊಳಕತ್ತಿದಿ ನಾ ಇಲ್ದಾರ ಟೈಮ್ನಾಗ?
ಏನಾತ ಅಡಿಸಿಕೆ, ನಿನ್ನೆ ಗಾಡಿ ತಗೊಂಡ್ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಬಂದ್ ಹೊಳ್ಳಿ ಇಡ್ಬೇಕು ಅಂತ ತಲೆಗಿಲ್ಲ ಅನ್ಲಿ. ನಿನ್ನ ನಂಬಿ ನಾ ಪೆಟ್ರೋಲ್ ಹಾಕ್ಸಿರ್ತಾನೆ ಅಂತೇಳಿ ಅಲ್ಲಿ ಮಠ ಹೋಗಿ 5 ಕಿಲೋಮೀಟರ್ ದೂಸ್ಕೊಂಡ್ ಬಂದಿಲ್ಲ ಒಳ್ಳೆ ಪೆಟ್ರೋಲ್ ಬಂಕ್ ಮಠ. ಇನ್ನೇನ್ ಗಾಡಿ ಕೇಳಿದ್ರೆ ಯಾವ ಕೊಡ್ತಾನಲ್ಲಿ ನಿನಗೆ?
ಅಲ್ಲಿ ಅಷ್ಟೆಲ್ಲ ಹೊಯ್ಕೊಂಡ್ ಬಂದಿ ನಮ್ಮ ಮನಿ ಮುಂದ್ ನಿಂತ ಒಂದ್ 500 ರೂಪಾಯಿ ಪೆಟ್ರೋಲ್ ಹಾಕಾಕ್ ಬರಂಗಿಲ್ಲ ನನ್ ಟ್ಯಾಂಕ್ನಾಗ.
ಏ ಒಬ್ಬ ಕಡೆ ಸಾಲ ಇಸ್ಕೊಂಡು ಹೋಗಿ ತಗೊಂಡ್ ಬಂದ್ ಹಾಕ್ಬೇಕಂದ್ ಮನೆ ತಗೊಂಡೋಗ್ಬಿಟ್ಟಿಲ್ಲ ನೀನು.
ಮತ್ ಹೇಳಾರ ಹೇಳ್ಬೇಕಲ್ಲ.
ಹೋಗಿ ಬಂದ್ ನಮ್ ದೋಸ್ತ್ ಏನ್ ಪೆಟ್ರೋಲ್ ಇಟ್ಟಿರ್ತಾನ ಬಿಡಪ್ಪ ಅಂತ ಹಾಕಿ ಹೋಗ್ಬೇಕಂತ ಮಾಡೀನಿ, ಎಲ್ಲಾ ತಿಂದಿಗೆ ಪೆಟ್ರೋಲ್ ಖಾಲಿ ಮಾಡ್ಬಿಟ್ಟಿ ನೀನ್.
ಅಣ್ಣ ಸ್ವಲ್ಪ ಹುಡುಗಿನ ಕರ್ಕೊಂಡ್ ಹೋಗಿದ್ದೆ, ನಿನ್
ಅಲ್ಲಿ ಹುಡುಗಿ ಕರ್ಕೊಂಡು ಹೋಗಿ ನಂದೆಲ್ಲ ಅದು ನಂದ ಪೆಟ್ರೋಲ್ ಕರ್ಕೊಂಡು ಹೋಗಿ ಅಲ್ಲಿ 50 ರೂಪಾಯಿ ಪೆಟ್ರೋಲ್ ಹಾಕ್ಸಕ್ ನಾ ಬರಂಗಿಲ್ಲ, ಅಲ್ಲಿ ನಾಶ ಆಗೋದಿಲ್ಲ.
ಹಾಕಸ್ಬೇಕಂತೇಳಿ ಇಟ್ಕೊಂಡ್ ಹೋಗಿದ್ದೆ 50 ರೂಪಾಯಿ. ಮತ್ತ ಆಕಿಗೆ ಚಾಕ್ಲೇಟ್ ಐಸ್ ಕ್ರೀಮ್ ಕೇಳಿದ್ರ ಅಲ್ಲಿ ಹೋದ್ಬಿಟ್ಟು 50 ರೂಪಾಯಿ.
ಹಂಗ ಗಾಡಿ ಮತ್ತೆ ಗಾಡಿ ಮೇಲೆ ಬರ್ತಲ್ಲ, ನೀರ್ನಾಗ ಬರ್ತದ ಗಾಡಿ.
ಮತ್ತಿನ್ ಮನಿ
ಇನ್ನೇನ್ ಕೇಳಿದ್ರೆ ಕೊಡ್ತಾನ
ಕೋಡನ್ ತಗೋ ನಿಂದಾಗ
ಯಾವ ಕೊಡ್ತಾನಲ್ಲಿ? 50 ರೂಪಾಯಿ ಇಟ್ಕೊಂಡು ಮೇಂಟೈನ್ ಮಾಡಕ್ ಆಗಲ್ಲ ಅಂದ್ರೆ ನಂಬರ್ ಇವಂಗಾರ ಕೊಡ, ಇವ್ರ ಎಬಸ್ತಾನ.
ನಾನು 100 ರೂಪಾಯಿ
ಏ ಕೆಲಸ ಹಚ್ಕೊಡಲ್ಲ.
ಕೆಲ್ಸ ಹಚ್ಕೊಟ್ಟೆ ನೀವು.
ಕೆಲ್ಸ ಹಚ್ಕೊಟ್ಟಾನ್ ಲೇಪ.
ನನ್ಗರ ಹೇಳ್ಬೇಕಿಲ್ಲ.
ಕೆಲ್ಸ ಮಾಡ್ತೀಯ?
ಹಾ
ಏ ಇವಂಗ್ ಕೊಡ್ತಾನ ಅದನ್ನ.
ಬರ್ತೀಯ?
ಹಾ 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 ಹಾ
ಏ ಬಾಳ ಚಲೋ ಕೆಲಸಪ್ಪ, ಹೆಂಗ ಹೇಳ? ಏ ಕುಂತಿರ್ತಾರೆ, ಟಕ್ ಟಕ್ ಬಾಕಲ ಬಡಿಯುದೆ 5 ನಿಮಿಷಕ್ಕೊಮ್ಮೆ ಬಂದು ಸುಮಾರು ಟೇಬಲ್ ಮಾಡಿ ರೊಕ್ಕ ಇಟ್ಟು ಹೋಕಾರ ನೋಡೋರು.
ಅಷ್ಟ ಹಿಂಗದ ಹಿಂಗ್ ತರ್ತಾರೆ, ಹಿಂಗ್ ಇಟ್ಟಕರ್ ಹೋಗ್ಬಿಡ್ತಾರೆ.
ರೊಕ್ಕ ಇಟ್ಟು ಅಷ್ಟೇ ಮುಗೀತಿ, ರೊಕ್ಕ ಇಸ್ಕೊಂಡು ಇಟ್ಕೊಳ್ಳೋದು ಅಷ್ಟೇ ಕೆಲಸ.
ಹೋಗ್ಬಿಡ್ತಾರ.
ಹೆಂಗೈತಿ
ಓ, ಮ್ಯಾನೇಜರ್ ಕೆಲ್ಸ ಏನಿದ?
ಮ್ಯಾನೇಜರ್ ಕೆಲಸ ಮಾರ ಇದೆ. ಇವ್ ಅಲ್ಲಿ ಅಲ್ಲಿ ಅನ್ನಕತ್ತ ನೋಡಿ, ದುಡ್ಕೊಂಡ್ ತಿನ್ನಾರಲ್ಲ ಅಂತಾರಲ್ಲ,
ಬ್ಯಾಡ್ಲಿಪ್ಪ
ಎಷ್ಟು ಚಲೋ ಕೆಲ್ಸ ಬಿಟ್ಟೆ ಅಲ್ಲಿ
ಬರೇ ಚಿಲ್ಡ್ರನ ಬರ್ತಿರ್ತಾವ ಆರಾಮ.
ಚಿಲ್ಡ್ರನ.
ಎಲ್ಲ
ನೀನ್ ಚಿಲ್ಡ್ರ ಸಮಸ್ಯೆ ಇರಂಗಿಲ್ಲ, ಆರಾಮ್ ಸುಮ್ನೆ ಇಸ್ಕೊಳ್ಳೋದು ಇಟ್ಕೊಳ್ಳೋದು, ಇಸ್ಕೊಳ್ಳೋದು ಇಟ್ಕೊಳ್ಳೋದು.
ಹಾ, ಅಷ್ಟ
5 ನಿಮಿಷಕ್ಕೊಮ್ಮೆ ಹಿಂಗ್ ಕದಾ ಬಡಿದು ನೀರ್ ಹೊಡಿಯೋದು ಅಷ್ಟೇ, ಅಷ್ಟೇ ಕೆಲಸ.
ಅಷ್ಟ. ಮತ್ತೆ ಬರೋದ್ ಪರದ್ ಏನಿಲ್ಲಲ್ಲ.
ಅಯ್ಯೋ ಮರ, ಬರೆಯೋದ್ ಗಿರೋದಿಲ್ಲ, ಮಾತಾಡೋದಿಲ್ಲ, ಏನಿಲ್ಲ, ಸುಮ್ನೆ ಕುಂದ್ರದಷ್ಟೇ.
ಹಾ,
ಮಾಡ್ತಿ?
ಯಾವಾಗ ಬರ್ಲಿ ಹೇಳ, ನಾ ಮಾಡ್ತೇನೆ.
ಹಾ ನಿಂಗ್ ಹೇಳ್ತೇನೆ ತಗೋ, ಯಾವ ಫ್ರೀ ಇರ್ತೀನಿ ನೀನ?
ಯಾವಾಗ? ಇವತ್ತಂದ್ರ ಇವತ್ತು ಹೋಗುನ.
ಯಾವ ತಗೋನ ನಡಿ.
ಹಾ,
ಹಾ ಬಂತ ಬಂತ, ಇಲ್ಲೇ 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 ಒಳ್ಳೆ ಒಳ್ಳೆ
ಎಲ್ಲಿ
ಗೊತ್ತಿರ್ತಾ ಇಲ್ಲ ನಂಗ, ನಾ ಮಾಡಿಬಿಟ್ಟೇನದನ.
ಇಲ್ಲಿ ಅಂತ ಅದೇನ್ ಕೆಲ್ಸ ಇತ್ತು
ಬಾರೋ ಮರ.
ಇಲ್ಲಿ?
ಏ ಬಾ, ಏ ಬಾರು.
ಯಾ ಕೆಲ್ಸ ಲೇ? ಏನ್ಲೇ, ಏನ್ ಮಾಡುದ್ಲೆ ಬೋಸಡಿಕೆ? ಇಂತ ಕೆಲ್ಸ ಮೊದ್ಲೇ ಹೇಳ್ಬೇಕಿಲ್ಲ, ಇಲ್ಲಿ ಹೆಜ್ಜೆನ ಇಡ್ತಿದ್ದಿಲ್ಲ.
ಏ ನಿನ್ಗೆ ಹೇಳಿ 50 ರೂಪಾಯಿ ಜಾಸ್ತಿ ಕೊಡ್ಸ್ತೀನಿ ಬಾ ಅಣ್ಣಾರ, 50 ರೂಪಾಯಿ ಜಾಸ್ತಿ ಕೊಡ್ಸ್ತೀನಿ ಬಾ.
ಏ ತಡ್ಲೇಪ್ಪ.
ಏ ಬಾರು. ಏ ಏ ಮಲ್ಲು, ನಿನ್ನ ಮನಿನ ಮಾಡೋದು, ನಿನ್ನ ಮಾಡ್ಬಿಡು.
ಯಪ್ಪ, ನಾ ಒಲ್ಲಿ ಹೋಗ್ಲಿಪ್ಪ.
ಏ ಬರ್ಲಿ, ಯಾರ ಕೆಲಸ ಮಾಡ್ಬರ್ಲಿ, ದುಡ್ಡು ತಿನ್ರಲಿ.
ಬಾಲೆ.
ಏ ನಿಂದ್ರಿ.
ತೆಗಿಬಾ ಗಾಡಿ.
ಅಲ್ಲೋ, ನೀವು ಒಂದೇ ದಿನ ಹೋಗಿ 500 ರೂಪಾಯಿ ಕಮಿಷನ್ ಸಿಗ್ತದ ನನಗೆ.
ಏನೊಂದ್ ಬ್ಯಾಡ ಮಾರ್ರೆ.
ಈಗ ಮಲ್ಲುದ 500 ರೂಪಾಯಿ ಕಮಿಷನ್ ಸಿಕ್ಕೈತಿ. ನೀ ಬರೀ ಒಂದಿನ ಹೋಗಿ ಟೇಬಲ್ ಮೇಲೆ ಕುಂತ ರೊಕ್ಕ ಇಸ್ಕೊಂಡ್ರೆ ಸಾಕು, ನಂಗೆ 500 ರೂಪಾಯಿ ಕಮಿಷನ್ ಕೊಡ್ತಾರೆ.
ನಿನ್ನ 500 ರೂಪಾಯಿ ಸಲುವಾಗಿ ನಾ ಅಂತದ್ ಕೆಲ್ಸ ಮಾಡ್ಲಿ?
ಲೇ ಏನೈತ್ಲಿ ಅಂದ್ರ ಕೆಲಸ ಅದ, ಆರಾಮ್ ಕುಂತ ಹಿಂಗ್ ಬಡ್ರ ಸಾಕ್ಲಿ, ರೊಕ್ಕ ತಂದ್ ಕೊಡ್ತಾರೆ.
ಆಯ್ತು ಬಿಡ್ಲಿ, ಒಂದ್ ಕೆಲ್ಸ ಮಾಡ, ನಾನ ನಿನ್ಗೆ ಹಚ್ ಕೊಡ್ತೇನೆ, ನನ್ ಕಮಿಷನ್ ಕೊಡಂತೇಳ 500 ರೂಪಾಯಿ.
ನನ್ ಕೆಲ್ಸ ಬ್ಯಾರೆ ಅದಾವಲ್ಲಿ.
ಮತ್ ನಮ್ಮ ಕೆಲ್ಸ ಬ್ಯಾರ ಬ್ಯಾರ.
ಲೇ, ಅಲ್ಲಿ ರೊಕ್ಕ ಇಸ್ಕೊಂಡು ಇಸ್ಕೊಂಡು ಕೈ ವಾಸನೆ ಬರತ್ತ ನಾನು ಇನ್ನ.
ಏ
ಅಡ್ಸಿಕೆ ಬರ್ರಿ.
ನೀನು ಮಾಡಿ ಇಲ್ಲಿ ಕೆಲ್ಸ.
ಹ್ಞೂ ಲೇ, 2 ದಿನ ಮಾಡಿಲ್ಲ, ಉಣ್ಣಕ್ ಹೋಗಂತ್ಲೆ 2 ದಿನ ಊಟ ಮಾಡಿಲ್ಲ.
ಏ ನೀ ಮಾಡ ಎಸ್ ಬಂದ್ ಲೆಟರ್ ತಗೋ, ನೀ ದೊಡ್ಡ ದೊಡ್ಡ ಫೈವ್ ಸ್ಟಾರ್ ಹೋಟೆಲ್ ಯಾರ ಕೆಲಸ ಕೊಡಿಸ್ತೀನಿ ಇಲ್ಲಿ.
ಏ ಬ್ಯಾಡ್ಲಿ, ನಡೀತಲ್ಲೋ.
ಈಟ್ ಗಿರ್ತು ತಲೆಯಾಗಿರ್ತಾನೆ, ಮತ್ತೆ ನನ್ನ ತಲೆ ಪೇರ್ಸ್ಬಾರ್ರಿ.
ಏ ತೆಗಿಲೆ ಗಾಡಿ.
ನನ್ ಮಾತ್ ಏ ನಿಮ್ ಕೈ ಮುಗಿತಾನೆ, 500 ರೂಪಾಯಿ ಪಾರ್ಟಿ ಮಾಡೋಣ್ರಲ್ಲಿ, ಕೆಲಸ ಮಾಡೋಲ್ಲಿ.
ಏ
ಏನಿಲ್ಲ, ಬರೀ ನೀರ್ ಹಾಕೋದು, ಚಿಲ್ಲರೆ ಇಸ್ಕೊಳ್ಳೋದು. ಲೇ ಅಲ್ಲಿ ಮಲ್ಲು ಮಾಡ್ಯಾನ ನೋಡಿ, ಎಷ್ಟು ಖುಷಿ ಅದ ನೋಡಿ ಅವ ಲೇ.
ಖುಷಿ ಅದಿಲ್ಲ ನೀ?
2 ದಿನ ಊಟ ಮಾಡಿಲ್ಲ.
ನೋಡ್ಲೆ.
ಏ ಲೇ ದಿನ ಎಗ್ರಸ್ ಗಿರಸ್ ಕಡಿಮೆ ಇಲ್ಲ ಎಲ್ಲಿ ಮಗಲೇ ಅರ.